ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ. ಸ್ನೇಹಿತರೆ, ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಕೆಲವೊಂದು ಊರುಗಳಲ್ಲಿ, ಕೆಲವೊಂದು ಸಿಟಿಗಳಲ್ಲಿ, ಹಳ್ಳಿಗಳಲ್ಲಿ ಈಗಲೂ ಸಹಿತ ಮನೆಗಳು ಒಂದ್ಕೊಂದು ಜೇಂಟ್ ಹಾಕೊಂಡು ಜೇಂಟ್ ಹಾಕೊಂಡು ಒಯ್ತಾ ಇರ್ತಾರೆ. ಆ ಥರ ಜೇಂಟ್ ಹಾಕೊಂಡು ಜೇಂಟ್ ಹಾಕೊಂಡು ಹೋದರೆ ಏನು ಅಂತ ನಿಮ್ಗೆ ಗೊತ್ತಿರ್ಬೋದು. ಏ ಕಮ್ಮಿ ಖರ್ಚಲ್ಲಿ ಆಯ್ತದೆ, ಒಂದು ಗೋಡೆ ಹಾಕಿದ್ರೆ. ಯಾರೋ ಒಬ್ಬ ಗೋಡೆ ಹಾಕೊಂಡಿರ್ತಾನೆ, ಏ ಒಂದು ಗೋಡೆ ಚೆನ್ನಾಗಿರ್ತಾರೆ, ಏ ಆ ಗೋಡೆ ಹಾಕೋಲೆ ಇನ್ನೊಂದು ಗೋಡೆ ಸೇರ್ಸ್ಕೊತೀನಿ ಅಂದ್ಬಿಟ್ಟು ಸೇರ್ಸ್ಕೊಂಬಿಟ್ಟು ಸೇರ್ಸ್ಕೊಂಡು ಕಟ್ಕೊಂಡು ಕಟ್ಕೊಂಡು ಹೋಯ್ತಾ ಇರ್ತಾರೆ. ನೀವು ನೋಡಿರ್ಬೋದು, ಸಿಟಿಗಳಲ್ಲೂ ಸಹಿತ ಅಂಟಾಕೊಂಡು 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 ಏಕಾಂತ ಕಟ್ಕೊಂಡು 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 ಹೋಯ್ತಾರೆ. ಆ ಥರದೊಂದು ತಪ್ಪು ಸ್ನೇಹಿತರೆ ಯಾರೂ ಸಹಿತ ಮಾಡೋಕೆ ಹೋಗ್ಬೇಡಿ. ಗೋಡೆನೇ ಸಹಿತ ಗೋಡೆ ಉಳಿಸ್ಕೊತೀನಿ ಅಂತ ಏನೋ ಮಾಡೋಕ್ಕಂತ ಹೋಯ್ತೀವಿ. ಜೀವಮಾನದಲ್ಲಿ ನೀವು ಯಾವುದೇ ಕಾರಣಕ್ಕೂ ಮೇಲ್ ಬರೋಕ್ಕಾಗಲ್ತು. ಹೆಂಗೆ ಅಂದರೆ ಸ್ನೇಹಿತರೆ, ಅಂಟಾಕೊಂಡು ಅಂಟಾಕೊಂಡು ಹೋದಾಗ ಒಂದು ದಿಂಡು ಹೊರ್ತಾ ಇದ್ದವ್ರನ್ಗೆ ನಾಲ್ಕು ದಿಂಡು ತಲೆ ಮೇಲೆ ಮಡಗ್ದಂಗೆ ಆಗೋಯ್ತದೆ. ಜೀವನದಲ್ಲಿ ನೀವಂತೂ ಮುಂದೆ ಬರೋಕೆ ಆಗಲ್ತು. ಹಲವಾರು ತೊಂದರೆಗಳು, ಜೀವನನೇ ಬೇಡ ಅನ್ನಿಸ್ಬಿಟ್ಬಿಡ್ತದೆ. ಎಲ್ಲ ಕಳ್ಕೊಂಡು ನಿರಪರಾಧಿಗಳು ಹಾಕ್ಬೇಕಾಯ್ತದೆ. ಅದೇ ಸರಿ, ಯಾರೂ ಸಹಿತ ಒಬ್ರು ಮನೆಗೊಬ್ರು ಜೇಂಟ್ ಹಾಕೊಂಡು ಜೇಂಟ್ ಹಾಕೊಂಡು ಗೋಡೆಗಳು ಹೋಗ್ಬೇಡಿ. ಜೇಂಟ್ ಹಾಕೊಂಡು ಹೋಗಿದ್ರೆ ಆದಷ್ಟು ಬೇಗ ಒಡೆದು ನೀವು ಸಬ್ ಸಪ್ರೇಟ್ ಮಾಡ್ಕೊಳ್ಳಿ. ಇದೆಲ್ಲ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ನೀವು ಅರ್ಥ ಮಾಡ್ಕೊಳ್ತಾರೆ ನಿಮ್ಗೆ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಹೋಯ್ತಾ ಇರ್ತೀರ ಅಷ್ಟೇ, ಜೀವನ ಸಾಕ್ತಾ ಇರ್ತಾರೆ ಅಷ್ಟೇನೆ. ಏನು ಜೀವನದಲ್ಲಿ ದೇವ್ರ ಥರ ಎಲ್ಲ ಆರು ಕೇಳಕ್ಕೆ ಏನಾಯ್ತು ಮೂರು ಗಿಳಿಯತ್ತು ಅಂತ ಆ ಥರ ಆಗೋಯ್ತದೆ. ಅದಕ್ಕೋಸ್ಕರನೇ ಮನೆಗಳನ್ನ ಯಾರೂ ಸಹಿತ ಒಬ್ರಿಗೊಬ್ರು ಜೇಂಟ್ ಹಾಕೊಂಡು ಜೇಂಟ್ ಹಾಕೊಂಡು ಹೋಗ್ಬೇಡಿ. ಎಷ್ಟು ಆಯ್ತು ಅಷ್ಟ ಮಾತ್ರ ಕಟ್ಕೊಳ್ಳಿ. ನಿಮಗೂ ಒಳ್ಳೇದಾಯ್ತದೆ, ಅವ್ರಿಗೂ ಸಹಿತ ಒಳ್ಳೇದಾಯ್ತು ಅಂತ ತಿಳಿಸ್ತೀನಿ ನನ್ನ ಸ್ನೇಹಿತರೆ.